ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಂತ ನೋಡ ಕೂಡಲ ಸಂಗಮ ದೇವ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಹಲೋ. ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಾಂತ ನೋಡ ಕೂಡಲ
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಸಾಂಬಜಯ ನಮಃ ಪಾರ್ವತಿ.
ಶಿವ ಹರ ಹರ ಮಹಾದೇವ.
ಪ್ರಾತಸ್ಮರಣೀಯರಾದ ಬಸವಾದಿ ಶಿಕ್ಷಕರನ್ನ, ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಈ ನಾಡಿನ ಮಹಾತಪಸ್ವಿ ಸಿದ್ಧ ಶಿವಯೋಗಿ, ನಾಡೆಲ್ಲ ಪಾವನ ಮಾಡಿದ ಜಗದ್ಗುರು ಕರಿಸಿದ್ಧ ಮಹಾಶಿವಯೋಗಿ ಸ್ಮರಿಸುತ್ತಾ, ಈಗಾಗಲೇ ಉಪದೇಶದ ಮಾತುಗಳನ್ನು ಮಾತನಾಡಿ ನಿರ್ಗಮಿಸಿದಂಥ ನಮ್ಮ ಹಾಡ್ಕೆ ಮಠದ ಪೂಜ್ಯರಲ್ಲಿ ಶರಣೆಂದು, ಒಪ್ಪತ್ತೇಶ್ವರ ಸ್ವಾಮಿಗಳ ಶರಣೆಂದು, ನಮ್ಮವರಾದ ಶ್ರೇಷ್ಠ ಪ್ರವಚನಕಾರರು ಇಲ್ಲಿವರೆಗೆ ಮಾತನಾಡ್ತಕ್ಕಂಥ ನಮ್ಮ ಕುಮಾರದೇವರೇ, ಉತ್ತಮ ಪ್ರವಚನರಾಗಿರ್ತಕ್ಕಂಥ ನಮ್ಮ ಕುಮಾರದೇವ, ನಮ್ಮ ಪ್ರವಚನಕಾರರೇ, ಸದಾನಂದವರೇ, ಉತ್ತ ನಮ್ಮ ಗಜೇಂದ್ರಗಡದ ಶ್ರೀಮಠದ ಪರಮ ಸದ್ಭಕ್ತರೇ, ಮಹಾಜನಗಳೇ, ಮಾತೆಯರೇ, ಈ ಸಮಯ ಬಹಳ ಆಗಿದೆ. ಈಗ ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಟೈಮ್ ಭಾಳ ಇದೆ ಈಗಾಗಲೇ. ನಮ್ಮ ಕುಮಾರದೇವರು ಭಾಳ ಚೆನ್ನಾಗಿ ಮಾತಾಡಿ, ಮತ್ತೆ ಈಗ ಮಾತಾಡಿದ್ದೀವಿ. ನನಗೂ ಟೈಮ್ ಬೇಕು, ತಾಸು ಗಟ್ಟಲೆ ಮಾತಾಡೋದು. ಅದಕ್ಕೆ ಸಮಯ ಭಾಳ ಆಗಿದೆ, ಮಾತಾಡೋದು ಬೇಡ. ಸಮಯ ಪ್ರಜ್ಞೆ ಬೇಕು. ಇದ್ರೆ ಭಾಳ ಚಂದ ಕೊಟ್ಟು ಕೇಳಿದ್ರಲ್ಲ, ತಾಯಿ ಬಗ್ಗೆ ಕೇಳಿ, ಅಜ್ಜಮ್ಮನ ಬಗ್ಗೆ ಕೇಳಿ, ಎಲ್ಲವೂ ಸಾಧ್ಯ ಅಂತ ಎಲ್ಲ ಕೇಳಿದ್ರಿ. ಅದಕ್ಕೆ ಇನ್ನೇನು ಬಹುತೇಕ ಹೇಳಿದ್ರೆ ಅಜೀರ್ಣ ಆಗ್ಬೋದ ಹೆಂಗಂತ. ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ, ಸಮಯ ಪ್ರಜ್ಞೆ ಬೇಕು. ಒಬ್ಬ ಸಂಗೀತ ಮಾಸ್ಟರ್ ಹತ್ರ ಒಬ್ಬ ಶಿಷ್ಯ ಸಂಗೀತ ಅಭ್ಯಾಸ ಮಾಡ್ಕೊಂಡು ಕೂತಿದ್ದ. ಅಲ್ಲೇ ಇದ್ದ, ಅಭ್ಯಾಸ ಮಾಡ್ಕೋತಿದ್ದ. ಆ ಮಾಸ್ತರ್, ಸಂಗೀತ ಮಾಸ್ತರ್ ಊರ್ ಬಿಟ್ಟು ಅಲ್ಲಿ ಇದ್ರೆ ಹೈಸ್ಕೂಲು, ಅದ್ರ ಆ ಕಡೆ ಮನೆ ಕಟ್ಸಿದ್ದವ. ಊರ್ ಬಿಟ್ಟು ಆ ಕಡೆ ಹಳ್ಳ ಅಲ್ಲಿ ಕಟ್ಸಿದ್ದ. ದೂರ ಇತ್ತು ಊರ್ ಬಿಟ್ಟು. ಅಕಸ್ಮಾತ್ ಆ ಮನೆ ಬೆಂಕಿ ಹತ್ತ ಮನೆ. ಆ ಮುಗ್ಧ ಹುಡುಗಿದ್ದ, ವೆರಿ ಇನ್ನೋಸೆಂಟ್. ಅವ್ನು ಹೇಳಿ ಮಾಸ್ತರ್ ಇದ್ದ, ಅಲ್ಲೇ ಇದ್ದ. ಹೋಗುದ ಹೋಗಿ ಮಾಸ್ತರ್ ಹೇಳಕ್ ಕಳಿಸಿದ್ದಕ್ಕೆ ಓಡಿ ಬಂದವ. ಆ ಮಾಸ್ತರ್ ಹೆಂಗಿತ್ತು ಸಂಗೀತ ಮಾಸ್ತರ್ ಅಂದ್ರೆ, ಅವ್ನು ಏನ್ ಕೇಳ್ಬೇಕಂದ್ರೆ ಸರ ಅಂತ ಕೇಳ್ಬೇಕು. ಈ ಸಂಗೀತ ಹುಚ್ಚ ಮಾಸ್ತರ್ಗೆ. ಈಗ ಓಡಿ ಬಂದ ಹೇಳ್ಬೇಕಂದ, ಮನೆ ಬೆಂಕಿ ಹತ್ತಿದ್ದು ಹೇಳ್ಬೇಕಂದ, ಯಪ್ಪ ಹಂಗ ಹೇಳಿ ಬಡಿತಾರಂದ್ರ, ಹಂಗ ಹೇಳಿ ಬಡಿ. ಸಮಯ ಪ್ರಜ್ಞೆ ಬೇಕಿಲ್ಲ ನಮಗೆಲ್ಲ. ಆ ಅಲ್ಲಿ ಬೆಂಕಿ ಹತ್ತೈತಿ, ಹೊಲಕತ್ತಿ ಮಗ ಇವ. ಸಮೀಪ ಬೇಕಿಲ್ಲ, ಹೊತ್ತು ಬಾಯಿಗೆ ನಿಮ್ಮ ಹೊಟ್ಟೆ ಹೊಸತಿ ಈಗ. ಆ ಆ ಆ ಗುರುಗಳೇ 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 ಆ ಆ ಆ ಆ ಆ ಗುರುಗಳೇ ಗುರುಗಳೇ ಗುರುಗಳೇ, ನಿಮ್ಮ ಮನೆಗೆ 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 ಮುಂದೇನು ಹೇಳಬಲ್ಲ. ಆ ಮಾಸ್ತರೇ ತಿಳ್ಕೊಂಡ ಮನೆಗೆ ಯಾರು ಬೀಗರು ಬಿದ್ದು ಬಂದಿರ್ಬೇಕು ತಿಳ್ಕೊಂಡು, ಯಾರು ಬಂದ್ರು ಮನೆಗಂತ. ಆ ಆ ಆ ಆ ಆ
ಆ ಆ ಆ.
ಗುರುಗಳೇ ಗುರುಗಳೇ ಗುರುಗಳೇ, ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ
ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ.
ಆ ನಿಮ್ಮ ಮನೆಗೆ, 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 ನಿಮ್ಮ ಮನೆಗೆ. ತಾಸುಗಟ್ಟಲೆ ಹಾಕಿ ಮನೆ ಏನಾಗಿರುತ್ತೆ? ಬೇಕಿತ್ತು ಮನೆ ಸಮಯ ಪ್ರತಿ ಬೇಕಿಲ್ಲ ನಮಗೆ. ಹೊಟ್ಟೆ ಹಸ್ಕೊಂಡು ನೀವು ಇನ್ನೊಂದು 2 ತಾಸು ಮಾತಾಡಿ ಏನು ಹೇಳ ಬಂದಿಲ್ಲ. ಸಮಯ ಪ್ರತಿ ಬೇಕಿಲ್ಲ. ಹಾಡಿದ ಹಾಡಿದ 2 ತಾಸು ಹಾಕಿ ಮಗವ. ನಿಮ್ಮ ಮನೆಗೆ, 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 ನಿಮ್ಮ ಮನೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಬೆಂಕಿ ಹತ್ತಿದೆ. ಮಾತ ಕಪ ಗಟ್ಟಿ ಬೆಂಕಿ ಅದು ಕಾಲು ಬಡ್ಡಿ ಮಗನ, ನಾ ಮನೆ ಬೆಂಕಿ ಅಂತ ಹಾಡಂತ ಹೇಳಿ ಅಂದವ. ಹಾ, ತಪ್ಪಾದ ಗುರುಗಳೇ, ನಮ್ಮನೆ ಮುಗ್ದಿದ್ದ ಹುಡುಗವ, ಸಂಗೀತದಲ್ಲಿ ಹುಡುಗ ಮನ್ಯಾಗ ಮುಗ್ದಿದ್ದವ. ಮಂಗ್ಯನ ಮಗನ, ಮನೆ ಬೆಂಕಿ ಇದ್ರೆ ಬೇಗ ಭಗವಂತ ಬರ್ಬೇಕು ಮಗನ ಅಂದ. ತಪ್ಪಾದ ಗುಣ ಹೆಂಗ ಮಾಡ್ತೀನಿ, ತಪ್ಪಾದ ಗುರುಗಳೇ ಅಂದವ. ಒಂದು ಕಾಲಕ್ಕೆ ಮಾಸ್ತರ್ ಮತ್ತೆ ಮಕ್ಕಳು ಭಾಳ ಸಾಲಿ ಕೈಲೂ ಮಕ್ಕಳು ಇಷ್ಟ ಕೆಲಸ ಇತ್ತು. ಆ ಸಂಗೀತ ಮಾಸ್ತರ್ಗೆ 11 ಬರೀ ಹೆಣ್ಣು ಇದ್ವು ಅವಾಗ. 11 ಬರೀ ಹೆಣ್ಣಿದ್ವು ಅವಾಗ. 12 ಗಂಡು ಹುಟ್ಟಿದವಾಗ, 12 ಗಂಡು ಹುಟ್ಟಿದವಾಗ ಮತ್ತು ಮಾಸ್ತರ್ ಹೇಳಿದ್ರಲ್ಲ, ನಮ್ಮ ಮನೆಗೆ ಅಕಸ್ಮಾತ್ ಏನ್ರ ಆದ್ರೆ ಹೀಗೆ ಮಾಡ್ಬಿಟ್ಟು ಬರ್ಬೇಕು ಅಂತ ಹೇಳಿದ್ ನನ್ನ ಮಾಸ್ತರ. ಬಂದ ಬಂದ ಬಂದ, ಏ ಏನ್ ಏನ್ ಏನಂದ, ನಿಮ್ ಗಂಡು ಹುಟ್ಟೈತೆ, ನಿಮ್ ಗಂಡು ಹುಟ್ಟೈತೆ, ನಿಮ್ ಗಂಡು ಹುಟ್ಟೈತೆ. ಸಮಯ ಪ್ರಜ್ಞೆ ಬೇಕಿಲ್ಲ ನಮ್ಗೆ. ಅಂದು ನೀ ಅಂತ ಕುಡ್ದು ಮರ ಎಂದವ. ಅಂದು ನಾ 11 ಹೆಣ್ಮಗು ಗಂಡು ಹುಟ್ಟಿದ ಮಗನ, ಒಂದು ಬಂಡಿ ತಗೋಬೇಕಪ್ಪ, ಒಂದು ಕ್ವಿಂಟಲ್ ಪೇಡೆ ತಗೋಬೇಕು, ಒಂದು ಟ್ಯಾಂಕಿ ಹಂಚ್ಕೊಂಡು ಬರ್ಬೇಕು. ಹಾ, ಆ ಸಂಗೀತ ಮಾಸ್ತರ್ ತಾಯಿ 90 ವರ್ಷ ಮುದುಕಿ ಗೊಟ್ಟಕ್ಕಂತ ಇವಾಗ ಬಂಡಿ ತಗೊಂಡ, ಒಂದು ಟ್ಯಾಂಕಿ ನೀರು ತಗೊಂಡ, ಕ್ವಿಂಟಲ್ ಹಂಚ್ಕೊಂತ ಬರ್ತಿದ್ದ. ಮಾಸ್ತರ್ ಶಾಲೆ ಮನೆ ಬಿಟ್ಟಿದ್ದೀವ. ಮಧ್ಯಾಹ್ನ ಮನೆ ಸಂಪತ್ತು ಸಂತೋಷ ಸಮಾರಂಭ ಆದ, ನಿಮ್ಮವ್ ಸತ್ತ, ನಿಮ್ಮವ್ ಸತ್ತ ಅಂತೇಳಿ. ಎಂತ ಕೂಡಿದ ಪುಣ್ಯಾತ್ಮ, ಹೊತ್ತಿಗೊದಗದ ಮಾತು 10,000 ವ್ಯರ್ಥ, ಕತ್ತೆಗೂಗಿದರೆ ಫಲವುಂಟು, ಬರಿ ಮಾತು ಕತ್ತೆಗೂ ಕಟ್ಟ ಸರ್ವಜ್ಞ ಸರ್ವಜ್ಞ.
ಹಂಗ ಸಮಯ ಭಾಳ ಮಾತಾಡೋದು ಏನು ಮಾಡಬಾರ್ದು. ಇವತ್ತು ವಿಶೇಷವಾದ ಸಮಾರಂಭದೊಳಗ ನಮ್ಮ ಶಾಸ್ತ್ರಿಗಳು ತಾಯಿಗಳು ಭಾಳ ಹೃದಯಂಗವಾಗಿ ಮಾತಾಡಿದ್ರು, ಭಾಳ ಚೆನ್ನಾಗಿ. ನಮ್ಮ ಹಾಕಿ ಸ್ವಾಮಿಗಳು ಮಾತಾಡಿದ್ರು, ನಮ್ಮ ಒಪ್ಪತ್ತಿ ಸ್ವಾಮಿ ಮಾತಾಡಿದ್ರು, ನಮ್ಮ ಕುಮಾರದೇವರು ಭಾಳ ಚೆನ್ನಾಗಿ ಮಾತಾಡಿದ್ರು. ಇಷ್ಟು ಮಂದಿ ಕೂಡ ಕಾರಣ ಅವರ. 3 ವರ್ಷ ಮಾತಾಡಿ ಮಾತಾಡಿ ಹೇಳಿ ಹೇಳಿ ಇಷ್ಟು ಮಂದಿ ಕೂತಾರೆ. ಮತ್ತೆ ಇಷ್ಟು ಮಂದಿ ನಮ್ಮ ಮಠ ಕೂಡ್ತಿದ್ದೆ ಇಷ್ಟು ಮಂದಿ. ಅದಕ್ಕೆ ಇಲ್ಲಿ ತನಕ ಭಾಳ ಚೆನ್ನಾಗಿ ಮಾತಾಡಿದ್ರು, ಒಳ್ಳೇದಾಯ್ತು. ಶಾಸ್ತ್ರಿಗಳು ಭಾಳ ಚೆನ್ನಾಗಿ ಮಾತಾಡಿದ್ರು, ಗಾವಾಗಿ ಹಾಡಿದ, ತಬಲ ತಬಲ ಎಲ್ಲ ಸಮಯ ಭಾಳ ಆಗಿದೆ. ಹಂಗ ಮಾತಾಡ್ಕೊತ ಹೋಗೋದು ಬೇಡ. ನಾಳೆ ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ. ಬೆಳಿಗ್ಗೆ ಕುಂಭಾಭಿಷೇಕ, ಸಾಯಂಕಾಲ ರಥೋತ್ಸವ, ಮತ್ತು ನಾಯ್ದು ಸಾಮೂಹಿಕ ಲಗ್ನ, ಸಾಯಂಕಾಲ ದೊಡ್ಡ ರಥೋತ್ಸವ, ಮತ್ತು ಪಾಲ್ಕಿ ಉತ್ಸವ, ಹೀಗೆ ವಿಶೇಷ ಕಾರ್ಯಕ್ರಮ ಅದಾವು. ಅದು ವಿಶೇಷವಾದ ದಿವಸ ನಮ್ಮ ಪರಮ ಸದ್ಭಕ್ತರು ಗಜರಗಳಿಂದ ಬಂದಾರ, ನಮ್ಮ ಮಾಂತೇಶ ವೀರೇಶ್ ಅವರು, ನಮ್ಮ ಉಮೇಶ್ ಅವರು ಇನ್ನೂ ಬಂದಾರ. ಅದಕ್ಕೆ ಶ್ರೀಮದ್ ಪರಮ ಸದ್ಭಕ್ತರು ಅವ್ರ ಕೈಯಿಂದ ಭಾಳ ಸಂತೋಷ. ಇದೇ ಪ್ರಕಾರವಾಗಿ ಪ್ರತಿ ವರ್ಷ ಕೂಡ ಅಜ್ಜನ ಜಾತ್ರೆ ಚೆನ್ನಾಗಿ ಮಾಡ್ರಿ, ಚೆನ್ನಾಗಿ ಕಾಯ ವಾಚ ಮನಸ್ಸು ಚೆನ್ನಾಗಿ ಮಾಡಿ ಸೇವೆನ. ನೀವೇನು ಕೇಳ್ತೀರಿ, ಏನು ಬಯಸ್ತೀರಿ, ಏನು ಕೊರತೆ ಎಲ್ಲವೂ ಕಲ್ಸಿದ್ದೇಶ ಕೊಡ್ತಾನ ಅಂತ ಅದ್ಭುತ ಕಲ್ಸಿದ್ದೇಶ ಎಲ್ಲ ನಿಮ್ಮ ಮಕ್ಕಳು ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿದ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.